ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ನೇತೃತ್ವದಲ್ಲಿ ಬೆಂಗಳೂರಿನಲ್ಲಿಂದು ಹಮ್ಮಿಕೊಳ್ಳಲಾಗಿದ್ದ ನಿಜ ಶರಣ ಅಂಬಿಗರ ಚೌಡಯ್ಯ ಜಯಂತ್ಯುತ್ಸವ ಕಾರ್ಯಕ್ರಮಕ್ಕೆ ಸಚಿವ ಶಿವರಾಜ್ ತಂಗಡಗಿ ಚಾಲನೆ ನೀಡಿದರು. ಇಲಾಖಾ ಕಾರ್ಯದರ್ಶಿ ಡಾಕ್ಟರ್ ಮಂಜುಳಾ, ನಿರ್ದೇಶಕರಾದ ಡಾಕ್ಟರ್ ಧರಣಿದೇವಿ ಮಾಲಗತ್ತಿ, ಅಂಬಿಗರ ಚೌಡಯ್ಯ ಪೀಠದ ಶಾಂತ ಭೀಷ್ಮ ಚೌಡಯ್ಯ ಸ್ವಾಮೀಜಿ, ಗಂಗಾಮತಸ್ಥರ ಸಂಘದ ಮಾಜಿ ಅಧ್ಯಕ್ಷ ಡಾಕ್ಟರ್ ಜಿ ಮೌಲಾಲಿ ಸೇರಿದಂತೆ ಹಲವು ಮುಖಂಡರು ಉಪಸ್ಥಿತರಿದ್ದರು.
ಅಭಿಮಾನಿ.
ಕರ್ನಾಟಕ ಸರ್ಕಾರ ಅಂಬಿಗರ ಚೌಡಯ್ಯನವರಿಗೆ ನಿಜ ಗೌರವ ಸಲ್ಲಿಸುವ ದೃಷ್ಟಿ.
ನಿಷ್ಠುರವಾಗಿ ನೇರವಾಗಿ ವಚನ
ಬಳಿಕ ಶಿವರಾಜ್ ತಂಗಡಗಿ, ಬೆಂಗಳೂರಿನಲ್ಲಿ ನಿಜ ಶರಣ ಅಂಬಿಗರ ಚೌಡಯ್ಯ ಪುತ್ಥಳಿ ಸ್ಥಾಪಿಸಲು ಸ್ಥಳ ಪರಿಶೀಲನೆ ನಡೆಸಲಾಗಿದೆ. ಸೂಕ್ತ ಸ್ಥಳ ದೊರೆತ ಕೂಡಲೇ ಅಗತ್ಯ ಕ್ರಮ ಕೈಗೊಳ್ಳಲಾಗುವುದು. ಈಗಾಗಲೇ ಅಂಬಿಗರ ಚೌಡಯ್ಯ ಅಭಿವೃದ್ಧಿ ನಿಗಮ ಅಸ್ತಿತ್ವದಲ್ಲಿದ್ದು, ಗಂಗಾ ಮತಸ್ಥ ಕೋಲಿ ಸಮುದಾಯಗಳ ಸರ್ವತೋಮುಖ ಅಭಿವೃದ್ಧಿಗಾಗಿ ಹಲವು ಕಾರ್ಯಕ್ರಮಗಳನ್ನು ಅನುಷ್ಠಾನಗೊಳಿಸಲಾಗುತ್ತಿದೆ ಎಂದರು. ಮಹನೀಯರ ಜಯಂತಿಗಳನ್ನು ಆಚರಿಸುವ ಉದ್ದೇಶ ಪ್ರಸ್ತುತ ಯುವ ಪೀಳಿಗೆಗೆ ಸಮುದಾಯಗಳ ಚಾರಿತ್ರಿಕ ಮಹತ್ವವನ್ನು ತಿಳಿಸುವುದಾಗಿದೆ. ಮಹಾನ್ ವ್ಯಕ್ತಿಗಳ ಜೀವನ ಆದರ್ಶಗಳು ಸಮಕಾಲೀನ ಜನಸಮುದಾಯಕ್ಕೆ ಪರಿಚಿತವಾಗಬೇಕು ಎಂದರು.
ಆದ್ರೆ ಅದು ಇಂಥ ಜಯಂತಿ ಉತ್ಸವದಿಂದ, ಇಂಥ ಮಹಾಪುರುಷರ ಒಂದು ಜಯಂತಿಯನ್ನು ಮಾಡೋದ್ರ ಮುಖಾಂತರ ಇವತ್ತು ನೀವೆಲ್ಲರೂ ಗಮನಿಸಬಹುದು, ಈಗಿನ ಯುವಕರಿಗೆ ಜಯಂತಿ ಅಂದ್ರೆ ಯಾರು, ನಮ್ಮ ಸಮಾಜದ ಮಹಾಪುರುಷರು ಯಾರು, ಈ ನಮ್ಮ ಸಮಾಜದೊಳಗ ತಂದೆ ಆದಂತ ಒಂದು ಸಂದೇಶವನ್ನು ಕೊಟ್ಟವ್ರು ಯಾರು ಅಂತ ಎಷ್ಟೋ ಯುವಕರಿಗೆ ಇನ್ನೂ ಗೊತ್ತಿಲ್ಲ. ಅದನ್ನೇ ಜಯಂತಿ ಮಾಡೋದ್ರ ಮುಖಾಂತರ ನಾವೆಲ್ಲರೂ ಸಮಾಜದ ಒಂದು ಕಡೆ ಸೇರಿ ನಾವು ಇದ್ರ ಬಗ್ಗೆ ಚರ್ಚೆಗಳಾದಂತಾಗ ನಮ್ಮ ಸಮಾಜಕ್ಕೆ ಶರಣರು ಏನೇನು ಕೊಡುಗೆ ಕೊಟ್ಟಿದ್ದಾರೆ ಅನ್ನೋದನ್ನ ಇವತ್ತ ಜಯಂತ್ಯೋತ್ಸವದ ಮುಖಾಂತರ ಬರೇ ಜಯಂತಿ ಮಾಡೋದಂದ್ರೆ ಜಾತ್ರೆ ಮಾಡೋದಂಗಲ್ಲ, ಜಾತ್ರೆನ ಆಗ್ಬೇಕು, ಜಾತ್ರೆಯ ಜೊತೆಗೆ ಸಮಾಜದ ಚಿಂತನೆಗಳನ್ನು ಮಾಡಿದಾಗ ಮಾತ್ರ ನಮ್ಮ ಯುವಕರಿಗೆ ಒಂದು ಒಳ್ಳೆ ಸಂದೇಶವನ್ನು ಕೊಡಕ್ ಸಾಧ್ಯತೆ ಆಗುತ್ತೆ.